ಶರಣು ಶರಣಿರುವೆ ಓ ಪ್ರಭುವೇ ಶರಣಿರುವೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು. ಓಂ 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 ನೀ ಕಾರಣನು ದೇವ. ಆ ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಆನಂದ ನಿನ್ನಿಂದ ಕರುಣಾಮಯ, ಕರುಣಾಮಯ, ಕರುಣಾಮಯ.
ದೇವ್ರೆ, ಚಿಕ್ಕದ್ರಿಂದ ತಂದೆ ತಾಯಿನೇ ಕಾಣದೆ ಅನಾಥವಾಗಿ ಬೆಳೆದ್ ನಾನು. ನನ್ನ ಅಣ್ಣನೇ ನನಗೆ ತಂದೆ ತಾಯಿ ಬಂಧು ಬಳಗಾಗಿ ಪ್ರೀತಿ ವಾತ್ಸಲ್ಯ ಮಮತೆನ ಕೊಟ್ಟು ಸಾಕಿ ಬೆಳೆಸಿದಾನೆ. ನನ್ನ ಅಣ್ಣಂಗೆ ಜೀವನದಲ್ಲಿ ಯಾವ ಕಷ್ಟನೂ ಕೊಡಬೇಡ ತಂದೆ. ನನ್ನ ಅಣ್ಣ ನಗ್ನಗ್ತಾ ನೂರು ಕಾಲ ಸಂತೋಷವಾಗಿರ್ಬೇಕನ್ನೋದಷ್ಟೇ ನನ್ನ ಆಸೆ. ವಯಸ್ಸಿಗೆ ಬರೀ ತಂಗಿನ ಮದ್ವೆ ಮಾಡಬೇಕು ಅಂತ ಹಗಲು ರಾತ್ರಿ ಕಷ್ಟ ಪಡ್ತಿದ್ದಾನೆ. ಆದ್ರೆ ಹಣದ ಮೋ ಮೋಹ ಹಿಡ್ಕೊಂಡಿರೋ ಈ ಜನರ ನಡುವೆ ವರದಕ್ಷಿಣೆಯನ್ನ ಪೆಡಂಬೂತ ಕಾಡ್ತಾ ಇದೆ. ಇಂಥ ಜನಗಳ ನಡುವೆ ಒಬ್ನೇ ಒಬ್ಬ ಗುಣವಂತ ವರದಕ್ಷಿಣೆ ತಗೊಳ್ದೆ ನನ್ನ ಕೈ ಹಿಡಿಯೋನು ಸಿಕ್ಕರೆ ಸಾಕಪ್ಪ ತಂದೆ, ಸಾಕು.
ನಿರುದ್ಯೋಗಿ ಯುವಕನೋರ್ವ ಚಿತ್ರಿಸಿದ ನಿರ್ಜೀವ ಗೊಂಬೆ ಎದುರು ನಿಂತು ಭಕ್ತಿ ಭಾವದಿಂದ ಪೂಜಿಸಿದರೆ ಪ್ರತಿಫಲ ಸಿಗಲಾರದ ಸುನೀತಾ.
ಓ ಆದಿತ್ಯ, ನೀವಾ? ನೋಡಿ, ನಿಮ್ಗೆ ದೇವ್ರ ಮೇಲೆ ನಂಬಿಕೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನಂತೂ ಆ ಭಗವಂತನ ಸಂಪೂರ್ಣವಾಗಿ ನಂಬಿದ್ದೀನಿ. ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೀರಾ, ತಗೊಳ್ಳಿ ದೇವ್ರ ಪ್ರಸಾದ.
ಹ್ಮ್ ಈ ದೇವರ ನೈವೇದ್ಯಕ್ಕೆಂದು ಮಾಡಿದ ಈ ಪಂಚಾಮೃತ ಅಭಿಷೇಕಕ್ಕಿಂತ ಈ ನಿನ್ನ ಸೌಂದರ್ಯವನ್ನು ಸವಿಯುವ ಅಭಿರುಚಿ ಹೆಚ್ಚಾಗಿದೆ ಸುನೀತಾ.
ಆದಿತ್ಯ, ಏನ್ ಮಾತಾಡ್ತಿದ್ದೀರಾ? ನಿಮ್ ಮಾತಿನ ಅರ್ಥ?
ಹ್ಮ್ ಸುನೀತಾ, ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಈ ಆದಿತ್ಯನೇ ಇತಿಹಾಸದಲ್ಲಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನ್ ನಿನ್ನ ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದುವೆ ಅನ್ನೋದಾದ್ರೆ ಅದು ನಿನ್ನನ್ನೇ ಅಂತ ಡಿಸೈಡ್ ಮಾಡಿದ್ದೀನಿ.
ಆದಿತ್ಯ, ಏನ್ ಮಾತಾಡ್ತಿದ್ದೀರಾ? ನೋಡಿ, ನಾನ್ ಯಾವತ್ತು ನಿಮ್ಮನ್ನ ಒಬ್ಬ ಒಳ್ಳೆ ಸ್ನೇಹಿತನಾಗಿ ನೋಡ್ತಿದ್ದೀನಿ ಹೊರತು ಬೇರೆ ಯಾವ ಕೆಟ್ಟ ಆಲೋಚನೆಗಳು ನನ್ನ ಮನ್ಸಲ್ಲಿಲ್ಲ. ದಯವಿಟ್ಟು ನಿಮ್ ತಲೆಯಲ್ಲಿರೋ ನಿಮ್ ಮನ್ಸಲ್ಲಿರೋ ಈ ದುರಾಲೋಚನೆಗಳನ್ನ ಕಿತ್ತು ಬಿಸಾಡಿ.
ಹ್ಮ್ ಸುನೀತಾ, ವಯಸ್ಸಿಗೆ ಬಂದಿರೋ ನನ್ನಂತ ಗಂಡು ನಿನ್ನಂತ ಸುಂದರವಾದ ಹೆಣ್ಣನ್ನು ನೋಡಿ ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ನೋಡ್ ಸುನೀತಾ, ನಾನಿಷ್ಟಪಟ್ಟ ಮೊದಲನೇ ನೀನೇ. ನೀನ್ ಯಾವತ್ತಿದ್ರು ನನ್ನವಳ ಆಗ್ಲೇಬೇಕು.
ಏಯ್, ನಾಲ್ಗೆನ ಬಿಗಿಡ್ದು ಮಾತಾಡು. ಹ, ಏನೋ ನೀನು ತುಂಬಾ ಒಳ್ಳೆ ವ್ಯಕ್ತಿ ಅಂತ ನಿನ್ನ ಇಷ್ಟೊತ್ತು ಗೌರವ ಕೊಟ್ಟು ಮಾತಾಡಿಸ್ತಾ ಇದೆ ಅಷ್ಟೇ. ನಿನ್ನ ಮನ್ಸಲ್ಲಿ ಇಷ್ಟೊಂದು ಕೀಚಕು ಬುದ್ಧಿ ತುಂಬಿಕೊಂಡಿದ್ಯಾ ಅಂತ ನನ್ನ ಕನ್ಸಲ್ಲೂ ತಿಳ್ಕೊಂಡಿರ್ಲಿಲ್ಲ. ನೋಡು, ನಮ್ಮ ಅಣ್ಣ ಬರೋ ಮೊದ್ಲು ಮನೆಯಿಂದ ಆಚೆ ತೊಳ್ಕೊ ಇಲ್ಲಿಂದ ನೀನು.
ಹ್ಮ್ ಸುನೀತಾ, ಇವತ್ ನಿಮ್ಮ ಅಣ್ಣ ಮನೆಗ್ ಬರೋದ್ ಲೇಟು ಅಂತಾನೆ ನಾನ್ ಇಲ್ಲಿಗೆ ಬಂದಿರೋದು. ನೀನು ನನ್ನನ್ನ ಪ್ರೀತಿಸ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅನ್ನೋವರೆಗೂ ನಾನ್ ಇಲ್ಲಿಂದ ಹೋಗಲ್ಲ.
ಏನು ಪ್ರೀತಿ? ಅಲ್ಲ ಕಣೋ, ನಿನಗೆ ಪ್ರೀತಿ ಪ್ರೇಮ ಅನ್ನೋದ್ರ ಅರ್ಥನಾದ್ರೂ ಗೊತ್ತಾ? ಹ್ಮ್ ಏನು ಕಳ್ಬಡೈ ಸಾರಾಯಿನ ತಂದೆ ಸಾರಾಯಿ ಮಾಡ್ಕೊಂಡು ಪುಡಿಗಾಸ್ನ ಇಟ್ಕೊಂಡು ಕಂಡು ಕಂಡು ಹೆಣ್ಮಕ್ಳನ್ನ ಹಣದಾಸೆ ತೋರ್ಸಿದ್ರೆ ನೀನ್ ಹೇಳೋ ಹಾಗೆ ಕೇಳ್ತಾರೆ ಅಂತ ಅನ್ಕೋಬಿಟ್ಟಿದ್ಯಾ? ಬಡವ್ರ ಹೆಣ್ಮಕ್ಳು ಅಂದ್ರೆ ಏನೋ ತಿಳ್ಕೊಂಡಿದ್ಯಾ? ನಿನ್ನ ಕೈಗೊಂಬೆಲ್ಲ ಆಟ ಆಡೋ ಕೈ ಗೊಂಬೆಗಳು ಅಂತ ತಿಳ್ಕೊಂಡಿದ್ಯಾ ಹೇಗೆ? ಹ, ಪ್ರೀತಿ ಅಂತೆ ಪ್ರೀತಿ. ನಿನ್ನಂತ ಕಾಮುಕರಿಗೆ ಆದ್ರೂ ಪ್ರೀತಿ ಬೆಲೆ ಏನೋ ಗೊತ್ತಾಗುತ್ತೆ?
ಹ್ಮ್ <laughs> ಏ ಸುನೀತಾ, ಜಾಸ್ತಿ ಕೂಗಾಡಿ ಆಯಾಸ ಮಾಡ್ಕೋಬೇಡ. ಇಷ್ಟಪಟ್ಟದನ್ನ ಎಷ್ಟೇ ಕಷ್ಟ ಆದ್ರೂ ಸರಿ ಪಡೆಯೋದೇ ಈ ಆದಿತ್ಯನ ಸಿದ್ಧಾಂತ. ನೋಡೆ, ನೀನಾಗಿದ್ ನೀನು ಮನಸ್ ಕೊಟ್ರೆ ಅನುರಾಗ, ಹಠ ಮಾಡಿ ನನ್ನ ಮನ್ಸ್ ಕೆಟ್ಟು ಅಂದ್ರೆ ಬಲಾತ್ಕಾರ.
ಏನ್ ಮರಿ ಎದುರಿಸ್ತಾ ಇದ್ಯಾ? ಹೇಗಿದ್ರು ಒಂಟಿ ಹೆಣ್ಣು ಎದುರಿಸಿದ್ರೆ ಎದುರ್ಕೊಂಡು ನನ್ನ ಕಾಸಿಗೆ ಆಸೆ ತೋರ್ಸಿದ್ರೆ ಮಂಚಕ್ ಬಂದು ಮಲಗ್ತಾಳೆ ಅಂತ ತಿಳ್ಕೊಂಡಿದ್ಯೇನೋ? ಹ ಹೇ, ಬಡವ್ರ ಹೆಣ್ಮಕ್ಳು ಅಂದ್ರೆ ಮಾನ ಮರ್ಯಾದಿನ ಅಂಜಿ ಬದ್ಕೊಂತವ್ರು ಕಣೋ. ನಿನ್ನಂತ ಪುಡಿಗಾಸ್ಗೆಲ್ಲ ಸೆರಗ್ ಜಾರ್ಸೋದಿಕ್ಕೆ ನಾವೇನು ವೇಶ್ಯ ಹೆಣ್ಮಕ್ಳಲ್ಲ. ಹ, ಬಾಯಿ ಮುಚ್ಕೊಂಡು ತೊಲಗೋ ಇಲ್ಲಿಂದ.
ಕನಸು ಈ ಆದಿತ್ಯ ಯಾವತ್ತು ಕನ್ಸ್ ಕಾಣೋದಿಲ್ಲ ಕಣೆ. ನೋಡೆ, ನಿನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂದ್ರೆ I don't care. ಏನ್ ಬೇಕು ಕೇಳು, ಹಣ ಬೇಕಾ, ಆಸ್ತಿ ಬೇಕಾ, ಐಶ್ವರ್ಯ ಬೇಕಾ, ಏನ್ ಬೇಕು ಕೇಳು, ಕೊಡ್ತೀನಿ. ಆದ್ರೆ ಒಂದೇ ಒಂದು ಸಲ ಈ ನಿನ್ನ ದೇಹ ಸುಖನಾದ್ರೂ ಕೊಡು. ಕಮಾನ್ ಸುನೀತಾ, ಕಮಾನ್.
ಏ ಬಿಡು. ಏನೋ ಏನು ಅನ್ಕೊಂಡಿದ್ಯಾ ನೀನು? ನೀನ್ ಹೇಳಿದ ತಕ್ಷಣ ನಿನ್ನ ಪಕ್ಕ ಮಂಚದಲ್ಲಿ ಬಂದು ಮಲಗೋದಿಕ್ಕೆ ನಾನು ವೇಶ್ಯ ಹೆಣ್ಣಲ್ಲ ಕಣೋ. ನಾನು ಈ ಭಾರತದ ಆದರ್ಶ ನಾರಿ ಕಣೋ ನಾನು. ಹೇ, ಹ, ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಎದುರೋಳಲ್ಲ ಕಣೋ. ಹ್ಮ್ ನಿನ್ನಂತ ಮೀಸೆ ಒತ್ತ ನಾಮರ್ದ ಗಂಡಸರನ್ನ ಹೇಗೆ ಎದುರಿಸ್ಬೇಕು ಅಂತ ನಮ್ಮಣ್ಣ ನನಗೆ ಚೆನ್ನಾಗಿ ಕಲ್ಸಿದಾನೆ ಕಣೋ. ಹೋಗ್ತಾರೆ ಅಲ್ಲಿಂದ.
ಸಬಾಸ್ ಸುನೀತಾ, ಸಬಾಸ್. ಈ ಆದಿತ್ಯನ ಗಂಡಸ್ಥಾನಕ್ಕೆ ಸವಾಲ? ಯೌವನ ತುಂಬಿದ ನಿನ್ನಂತ ಹೆಣ್ಣನ್ನ ಹೇಗ್ ಬಳಸ್ಬೇಕಂತ ಈ ಆದಿತ್ಯನಿಗೆ ಚೆನ್ನಾಗ್ ಗೊತ್ತು. ಸುನೀತಾ, ಇವತ್ತು ನಿಮ್ಮ ಅಣ್ಣ ಅಲ್ಲ, ಇಡೀ ಜಗತ್ತೇ ಎದುರಾದ್ರು ನನ್ನ ಹತ್ರ ಏನು ನಡೆಯಲ್ಲ.
ಬೇಡ ಆದಿತ್ಯ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ, ನನ್ನ ಬಿಟ್ಬಿಡು.
ಏಯ್, ಈ ಆದಿತ್ಯ ಕನ್ಸಲ್ವಂತ ಚೆನ್ನಾಗಿ ತೋರಿಸ್ಕೊತೀನಿ. ಕಮಾನ್ ಕಮಾನ್ ನೋಡೆ, ನನಗ್ ನೀನ್ ಬೇಕು ಕಣೆ, ನನಗ್ ನೀನ್ ಬೇಕು ಕಣೆ. ನನಗೆ ಹಣ ಬೇಕಾ, ಐಶ್ವರ್ಯ ಬೇಕಾ, ಆಸ್ತಿ ಬೇಕಾ? ಬಟ್ ಬಟ್ ನೀನ್ ನನಗ್ ಬೇಕು. ಸುಮ್ಮನೆ ಟೆನ್ಷನ್ ಕೊಡ್ಬೇಡ, ಹರ್ಚ್ಕೊಂಡು ಯಾರು ಬರಲ್ಲ. ಕಮಾನ್ ಸುನೀತಾ, ಕೋಆಪರೇಟ್ ಮಾಡೆ, ಕೋಆಪರೇಟ್ ಮಾಡಲ್ಲ, ಕೋಆಪರೇಟ್ ಮಾಡೆ.
ನೀನೇನ್ ಮನುಷ್ಯನ ರಾಕ್ಷಸನ? ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಮನ್ಸಾದ್ರೂ ಯಾಕೋ ಬಂತು? ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಸಾಯೋ ತನಕ ಜೈಲಲ್ಲಿ ಕೊಳಿಬೇಕಾಗುತ್ತೆ. ಹುಷಾರ್!
ಏ ಶ್ರೀಧರ್, ಇದು ನನ್ನ ಸುನೀತಳಿಗೆ ಸಂಬಂಧಪಟ್ಟ ವಿಚಾರ, ಅದಕ್ಕೆ ನೀನ್ ತಲೆ ಹಾಕ್ಬೇಡ. ಅಷ್ಟಕ್ಕೆ ಒಡ ಹುಟ್ಟಿದ ಅಣ್ಣನ ಇಲ್ಲ ಸೋದ್ರ ಮಾವನೇನು?
ಮಾನವೀಯತೆ ಗೊತ್ತಿಲ್ಲದ ನಿನಗೆ ಸಂಬಂಧದ ಬೆಲೆ ಏನೋ ಗೊತ್ತು? ಇವಳು ನನ್ನ ಪ್ರಾಣ ಸ್ನೇಹಿತ ರಘು ತಂಗಿ ಅನ್ನೋದನ್ನ ಮರಿಬೇಡ ಕಣೋ ಅವಿವೇಕೆ.
ಇವಳು ನಿನ್ನ ಸ್ನೇಹಿತನ ರಘು ತಂಗಿ. ಹ್ಮ್ ಇವಳು ನಿನ್ನ ಸ್ನೇಹಿತ ರಘು ತಂಗಿ ಅಂದ್ಮೇಲೆ ಇವಳ ಮೇಲೆ ನಿನಗೆ ಕರಿಕರ? ನೋಡು ಶ್ರೀಧರ್, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಂದಾರಿಗೆ ಸುಮ್ ಸುಮ್ನೆ ಅಡ್ಡ ಬರ್ಬೇಡ. ಏನು ಗೊತ್ತಿಲ್ಲ ಅಂತಾರ ಇಲ್ಲಿಂದ ಒಯ್ತಾರದೇ ಒಯ್ತಾರ.
ಆದಿತ್ಯ, ನೀನ್ ನೀನ್ ಮಾಡ್ತಾ ಇರೋ ಈ ಅಲ್ಕ ಕೆಲಸ ನೋಡ್ಕೊಂಡು ಇಂಥ ಸುಂದರವಾದ ಹೆಣ್ಣನ್ನ ನಿನ್ನಂತ ಕಾಮುಕನ ಕೈಲಿ ಒಪ್ಸೋದಕ್ಕೆ ನನ್ನೇನು ಏಡಿ ಅನ್ಕೊಂಡೇನು? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನಾಗ್ ನೀನೇ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಪರಿಣಾಮ ಸರಿಯಾಗಿರಲ್ಲ.
ನಿನ್ನಂತ ಸಮಾಜ ಸೇವಕನಿಗೆ ಎದುರೇ ಓಡಿ ಆಗೋದಕ್ಕೆ ನನ್ನನ್ನೇನೋ ಏಡಿ ಅನ್ಕೊಂಡಿದ್ದೀನೋ? ನಿನ್ನ ಕಣ್ಣೆದುರುಗಡನೆ ಈ ನಿನ್ನ ಸ್ನೇಹಿತ ತಂಗಿನ ಬಲಾತ್ಕಾರ ಮಾಡ್ತೀನಿ. ಅದೇ ಕಿದಾಯ್ಕೋತೀಯ, ಕಿದಾಯ್ಕಳ.
ನಾಯಿ ಬಿಡವಳನ್ನ ಬಿಟ್ಬಿಡ. ನಾಯಿ ಜನ್ಮದಲ್ಲಿ ಹುಟ್ಟಿದ ವಂಶ ನಿಮ್ದು.
ನನ್ನನ್ನ ನಾಯಿ ಜನ್ಮ. ಈ ನನ್ನ ವಂಶದ ಬಗ್ಗೆ ಇನ್ನೊಂದು ಮಾತಾಡ್ದೆ ನಾಯಿ ಆದಿತ್ಯ ಎಷ್ಟು ಕೆಟ್ಟವನಂತ ತೋರ್ಸ್ಬೇಕಾಗುತ್ತೆ. ಏನು ಏನೋ ಮಾಡ್ತೀಯ?
ನೀನೇನ ಮಾಡ್ತೀಯ?
ನೀನೇನೋ ಮಾಡ್ತೀಯ?
ಬೇಡ ಕಣ, ಬೇಡ, ಸರಿ ಬರಲ್ಲ ಇದೆಲ್ಲ, ಬೇಡ ಕಣ.
ಆದಿತ್ಯ, ಶ್ರೀಧರ್, ಯಾಕ್ರ ಯಾಕ್ರ ಈ ರೀತಿ ಗುದ್ದಾಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ? ಸ್ನೇಹಿತರಾಗಿದ್ಕೊಂಡು ಈ ರೀತಿ ಗುದ್ದಾಡಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ?
ನಾಚಿಕೆ ಆಗ್ಬೇಕಾಗಿರೋದು ನನಗಲ್ಲ ಮಿಸ್ಟರ್ ರಘು. ನಿನ್ನ ತಂಗಿ ಜೊತೆ ಸೇರ್ಕೊಂಡು ಸರ್ಸಾಡ್ತಿದ್ದ ಈ ಸಮಾಜ ಸೇವಕ ಶ್ರೀಧರ್ಗೆ.
ಆದಿತ್ಯ, ಏನ ಮಗ್ಳುತ್ತಿದ್ಯಾ? ನನ್ ತಂಗಿ ಎಂತವಳು ಅಂತ ನನಗ್ ಚೆನ್ನಾಗ್ ಗೊತ್ತು ಕಣ. ಸುನೀತಾ, ಏನ್ ನಡೀತು ಅಂತ ನಿಜವಾಗಿ ಹೇಳಮ್ಮ.
ಅಣ್ಣ, ನಾನ್ ಮನೇಲಿ ಒಂಟಿ ಆಗಿರೋದನ್ನ ತಿಳ್ಕೊಂಡು ಆದಿತ್ಯ ನನ್ನನ್ನ ಬಲಾತ್ಕಾರ ಮಾಡಕ್ ಬಂದ. ಸರಿಯಾದ ಸಮಯಕ್ಕೆ ಶ್ರೀಧರಣ್ಣ ಬಂದ್ ನನ್ನನ್ನು ಕಾಪಾಡಿಲ್ಲ ಅಂದಿದ್ರೆ ಖಂಡಿತ ನಿನ್ ತಂಗಿ ಉಳಿತಿರ್ಲಿಲ್ಲ.
ಆದಿತ್ಯ, ನನ್ನ ಮನೆಗೆ ಬಂದು ನನ್ನ ತಂಗಿ ಮೇಲೆ ಅತ್ಯಾಚಾರ ಮಾಡುವಷ್ಟು ಧೈರ್ಯ ಬಂತೇನೋ?
ಆ?
ನನ್ನ ತಂಗಿ ಮೇಲೆ ಕಣ್ಣು ಹಾಕಿದ ನಿನ್ನನ್ನು ಜೀವಂತ ಗಳಿಸಲ್ಲ ಕಣೋ. ಏ, ನಿಮ್ಮ ಅಪ್ಪನಿಗೆ ಹುಟ್ಟಿದ ಮಗನೇ ಆಗಿದ್ರೆ ಬಾರ ಬಾರ ಮುಟ್ಟಲೇ.
ಬೇಡ ಅಣ್ಣ.
ರಘು, ಏನಾಗಿದೆ ನಿಂಗೆ? ಯಾಕೆ ಈಗ ಹುಚ್ಚನ್ ತರ ಆಡ್ತಿದ್ಯಾ? ನೋಡ, ಈ ತರ ಮಚ್ಚು ಗಿಚ್ಚು ಎತ್ಕೊಂಡು ಗುದ್ದಾಡೋದು ಜನಕ್ ಗೊತ್ತಾದ್ರೆ ಮಾನ ಮರ್ಯಾದೆ ಹೋಗೋದು ಇಂಥ ಲೋಫರ್ದಲ್ಲ, ನಮ್ಮಂತ ಬಡವ್ರದ್ದು ಕಣೋ. ನೋಡು, ಆಗಿದ್ದಾಗೋಯ್ತು, ದುಡ್ಕಿದ್ರೆ ಪ್ರಯೋಜನ ಇಲ್ಲ ಕಣೋ, ಪ್ರಯೋಜನ ಇಲ್ಲ.
ಸರ್, ನನಗೆ ಎಷ್ಟೇ ಬಡತನ ಇದ್ರು ನನ್ನ ತಂಗಿನ ಹೂ ತರ ಸಾಕಿದ್ದೀನಿ ಕಣೋ. ಅಂತದ್ರಲ್ಲಿ ನನ್ನ ತಂಗಿ ಮೇಲೆ ಯಾರೇ ಕೆಟ್ಟ ತಂಗಿ ನೋಡಿದ್ರು ಕೈ ಹಾಕಿದ್ರು ನಾನು ಸುಮ್ಮನೆ ಇರಲ್ಲ ಕಣ. ಅಂತದ್ರಲ್ಲಿ ಇವನು ಮನೆಗೆ ಬಂದು ನನ್ನ ತಂಗಿ ಮೇಲೆ ಕೈ ಹಾಕಿದಾನೆ ಅಂದ್ರೆ ಯಾರೋ ಸುಮ್ನೆ.
ರಘು, ಯಾಕ ಸುಮ್ನಾಗ್ಬಿಟ್ಟೆ? ಮಚ್ಚಿಡ್ಕೊಂಡ ಕೊಚ್ಚಾಕ್ತೀನಿ ಅಂತ ಪೌರುಷ ತೋರ್ಸೋ ನಿನ್ನಂತ ಗಂಡ್ಸನ್ನ ನಾನ್ ಬೇಕಾದಷ್ಟು ಜನ ನೋಡಿದೀನಿ. ರಘು, ಇದು ಅಂತ್ಯ ಅಲ್ಲ, ಆರಂಭ ಅನ್ನೋದ ಮರಿಬೇಡ. ಗುಡ್ ಬೈ.
ಹೋಗ ಹೋಗಲೇ, ಕಂಡಿದ್ದೀನಿ, ಹೋಗ ಹೋಗಲೇ, ಹೋಗ ಹೋಗ ಹೋಗ.
ಏ ಇಳ್ಸ ಕೈನ, ಇಳ್ಸ ಇಳ್ಸ ಕೈನ.
ಶ್ರೀಧರ್, ಎಷ್ಟೇ ಬಡತನ ಇದ್ರು ಮಾನ ಮರ್ಯಾದೆಗೋಸ್ಕರ ಬಾಳಿ ಬದುಕಿದ ಕುಟುಂಬ ಕಣ ನಮ್ದು. ಅಂತದ್ರಲ್ಲಿ ಇಂಥ ಲೋಫರ್ ನನ್ ಮಕ್ಳು ಮನೆಗ್ ಬಂದು ಹೊಲ್ಸ್ ಮಾಡಿ ಹೋಗ್ತಾರೆ ಅಂದ್ರೆ ಹೆಂಗೋ ಸಹಿಸ್ಕೊಳ್ಳಿ ನಾವು, ಹೆಂಗೋ ಸಹಿಸ್ಕೊಳ್ಳಿ ನಾವ್, ಯಾವ ರೀತಿ ನಾವ್ ಬದುಕ್ಲಿ? ಬಂಡಾಚಾರಕ್ಕೆ ಬದುಕೋಕ್ಕಿಂತ ಶಾಶ್ವತವಾಗಿ ಸಾಯುವುದೇ ಮೇಲು ಕಣೋ.
ಅಣ್ಣ, ನನ್ನಂತ ತಂಗಿ ನಿನಗ್ ಬೆನ್ನಿಂದ ಹುಟ್ಟಿ ನಿನಗ್ ಬರೀ ನೋವು ಅನ್ಮ ಅವಮಾನಗಳನ್ನೆಲ್ಲ ಸಹಿಸೋಗಾಯ್ತಲ್ವ. ನನ್ನಂತ ಪಾಪಿ ಭೂಮಿ ಮೇಲೆ ಬದುಕೋದ್ಕಿಂತ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದೆ ಮೇಲು.
ಸುನೀತಾ, ನತದೃಷ್ಟ ನೀನಲ್ಲಮ್ಮ, ನಾನು. ಒಡ ಹುಟ್ಟಿದ ತಂಗಿಗೆ ಒಂದು ಗಂಡು ಹುಡುಕಿ ಮದುವೆ ಮಾಡದಷ್ಟ ದರಿದ್ರ ಅಣ್ಣನಮ್ಮ ನಾನು, ದರಿದ್ರ ಅಣ್ಣಮ್ಮ. ಬಂಡಾಚಾರಕ್ಕೆ ಬದುಕೋದ್ಕಿಂತ ಶಾಶ್ವತವಾಗಿ ಸಾಯುವುದೇ ಮೇಲಮ್ಮ, ಸಾಯುವುದೇ ಮೇಲು.
ರಘು, ಏನಾಗಿದೆ ಅಂತ ಈ ತರ ಮಾತಾಡ್ತಿದೀಯೋ? ಬದುಕೋ ವಯಸ್ಸಲ್ಲಿ ಸಾಯೋ ಮಾತಾಡ್ಬಾರ್ದು ಕಣೋ. ನೋಡು ಸುನೀತಾ, ನಿನಗ್ ಮಾತ್ರ ತಂಗಿ ಅಲ್ಲ ಕಣೋ, ನನ್ಗೂ ಕೂಡ ತಂಗಿ ಇದ್ದಾಗೆ. ಅದಕ್ಕೆ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಆದಷ್ಟು ಬೇಗ ಸುನೀತಾಳಿಗೆ ಮದ್ವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಶ್ರೀಧರ್, ಸಮ ಸ್ನೇಹಿತನಿಗೆ ಸಮಾಧಾನ ಮಾಡೋ ಆತ್ರದಲ್ಲಿ ಏನೇನೋ ಮಾತಾಡ್ಬೇಡ ಕಣೋ. ನಮ್ಮಂತ ಬಡವರು ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋದು ಎಷ್ಟು ಕಷ್ಟ ಅಂತ ಹೆಣ್ಣು ಎತ್ತ ಮನೆಯವರಿಗೆ ಮಾತ್ರ ಗೊತ್ತು ಕಣೋ. ನೀನೇನು ತಲೆ ಕೆಡ್ಸ್ಕೋಬೇಡ ಬಿಡು.
ರಘು, ಎಲ್ಲ ವಿಷಯಕ್ಕೂ ಅನುಮಾನ ಪಡ್ಬೇಡ ಕಣೋ. ವರದಕ್ಷಿಣೆ ತಗೊಳ್ದೇನೆ ಸುನೀತಾಳ ಕೊರಳಿಗೆ ತಾಲಿ ಕಟ್ಟೋದಕ್ಕೆ ಗಂಡು ಒಪ್ಕೊಂಡಿದ್ದಾನೆ. ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಸುನೀತಾಳ ನೋಡೋದಕ್ಕೆ ಬರ್ತಾ ಇದ್ದಾನೆ. ಸುನೀತಾ, ಒಳಗಡೆ ಹೋಗಿ ಎರಡು ಲೋಟ ಕಾಫಿ ರೆಡಿ ಮಾಡಮ್ಮ. ರಘು, ನೀನ್ ಬರೀ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ ಕಣೋ, ಸ್ವಲ್ಪ ನಿನ್ನ ತಂಗಿ ಬಗ್ಗೆನೂ ಯೋಚನೆ ಮಾಡು.
ಆಮೇಲೆ ಬರು ಹೋಗೋಣ.
ಸ್ವಲ್ಪ ನಿನ್ನ ತಂಗಿ ಬಗ್ಗೆನೂ ಯೋಚನೆ ಮಾಡು. ಅವಳಿಗೆ ಮದುವೆ ವಯಸ್ಸು ಮೀರೋಗ್ತಿದೆ. ಅಂತದ್ರಲ್ಲಿ ದೇವರ ದಯದಿಂದ ವರದಕ್ಷಿಣೆ ತಗೊಳ್ದೇನೋ ಗಂಡು ಮದುವೆ ಆಗೋದಕ್ಕೆ ಒಪ್ಪಿದ್ದಾನೆ. ಬೇಡ ಅಂತೀಯಲ್ಲೋ ರಘು, ದುಡ್ಡಿನ ವಿಚಾರ ಆಗಿರ್ಲಿ ಕಣೋ, ಮೊದ್ಲು ಮದ್ವೆಗೆ ಒಪ್ಕೊಳ್ಳೋ, ಮದ್ವೆಗೆ ಒಪ್ಕೋ.
ಶ್ರೀಧರ್, ಶ್ರೀಧರ್, ನೀನ್ ಎಷ್ಟು ಹೇಳಿದ್ಮೇಲೂ ನಾನು ಬೇಡ ಅಂತೀನೇನೋ? ನಮ್ಮಂತ ಬಡವರು ಸಾಲ ಮಾಡಿ ಮದುವೆ ಮಾಡ್ಬೇಕೇ ವಿನಃ ಸಂಪಾದನೆ ಮಾಡಿ ಮದುವೆ ಮಾಡಕ್ ಆಗಲ್ಲ ಕಣೋ ರಘು. ಶ್ರೀಧರ್, ಈ ಮನೆಯನ್ನಾದರೂ ಹೊಟ್ಟೆ ಇಟ್ಟು ನನ್ನ ತಂಗಿಗೆ ನೀನ್ ನೋಡಿದ ಗಂಡನ ಹತ್ರ ಮದುವೆ ಮಾಡ್ತೀನಿ ಕಣೋ.
ಓ ದಿವಾಕರ್, ಬಾರಪ್ಪ ಬಾ. ರಘು, ದಿವಾಕರ್ ಅಂತ ಸುನೀತಾಳ ಕೈ ಹಿಡಿಯಕ್ ಬಂದಿರೋ ಬಾವಿ ಗಂಡು ರಘು ಅಂತ. ಸುನೀತಾಳ ಅಣ್ಣ ಬಹಳ ಶ್ರಮಜೀವಿ. ಬನ್ನಿ ಕುತ್ಕೊಳ್ಳಿ. ಸುನೀತಾ, ಎರಡು ಲೋಟ ಕಾಫಿ ತರಮ್ಮ. ಸುನೀತಾ, ಎರಡು ಲೋಟ ಕಾಫಿ ತಗೋಬಾರಮ್ಮ.
ಕಾಫಿ ಟೀ
ನೋಡಮ್ಮ ಸುನೀತಾ, ನಿನ್ನ ಮದ್ವೆ ಆಗಕ್ ಬಂದಿರೋ ಬಾವಿ ಗಂಡು ಇವರೇನೆ. ನೋಡಮ್ಮ, ನೀವು ನಾಳೆ ಗಂಡ ಹೆಂಡತಿಯಾಗಿ ಬಾಳಿ ಬದುಕಬೇಕಾದವರು. ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನು ಅಂತ ನೀವು ನೀವೇ ಮಾತಾಡ್ಕೊಳ್ಳಿ. ರಘು, ನಾವು ಹೊರಗಡೆ ಇರೋಣ ಬಾರಪ್ಪ.
ಅಣ್ಣ, ಅಣ್ಣ ನಿಂತ್ಕೊಳ್ಳಿ ಅಣ್ಣ.
ಇಲ್ಲೇ ಮಾತಾಡಿ.
ಸುನೀತಾ, ಸುನೀತಾ, ಯಾಕೆ ಅಷ್ಟೊಂದು ದೂರ ನಿಂತ್ಕೊಂಡಿದ್ಯಾ? ನಿನ್ನನ್ನ ನಾನು ಮನ್ಸಾರ ಇಷ್ಟಪಟ್ಟು ಮದುವೆ ಆಗೋಕೆ ಒಪ್ಕೊಂಡಿದ್ದೀನಿ. ನಿನ್ ಮನ್ಸಲ್ಲಿ ಏನಿದೆ ಅಂತ ತಿಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸುನೀತಾ, ನಾನು ಇಷ್ಟೊಂದು ಮಾತಾಡ್ತಾ ಇದ್ರು ನೀನ್ ಮೌನವಾಗಿರೋದು ನೋಡಿದ್ರೆ ಈ ಮದುವೆ ಆಗೋಕೆ ಏನಾದ್ರೂ ಇಷ್ಟ ಇಲ್ವಾ, ಇಲ್ಲ ನನ್ನ ಜೊತೆಲಿ ಮಾತಾಡೋಕೆ ಸಂಕೋಚನ?
ಚೀಚಿ, ಹಾಗೇನಿಲ್ಲ. ನಾವು ಬಡವರು ಅಂತ ಗೊತ್ತಿದ್ದನು ನನ್ನಂತ ಬಡವಿ ಕೊರಳಿಗೆ ಮಾಂಗಲ್ಯ ಕಟ್ಟಕ್ ಮುಂದಾಗಿರೋ ಮಹಾಪುರುಷ ನೀವು. ನಿಮ್ಮಂತನ ತಿರಸ್ಕರಿಸೋ ಧೈರ್ಯ ಆಗ್ಲಿ ಶಕ್ತಿ ಆಗ್ಲಿ ನನಗಿಲ್ಲ. ನಿಮ್ಮಂಥವ್ರ ಮುಂದೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗದೆ ತಡವರಿಸ್ತಾ ಇದ್ದೀನಷ್ಟೇ.
ಓ, ಪರವಾಗಿಲ್ಲ ಸುನೀತಾ, ಮಾತು ಕಮ್ಮಿ ಆದ್ರೂ ಮಾತಾಡೋ ಶೈಲಿ ತುಂಬಾ ಅದ್ಭುತವಾಗಿದೆ.
ನೀವು ಈ ರೀತಿ ಹೊಗಳಿದ್ರೆ ನಂಗೆ ತುಂಬ ನಾಚಿಕೆ ಆಗುತ್ತೆ.
ಹೇಳು ಸುನೀತಾ, ನೀ ಮಾತಾಡೋ ಮಾತು ನೋಡಿದ್ರೆ ಬಹು ಚೆನ್ನಾಗಿದೆ.
ನೋಡಿ, ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂದ್ಕೊಂಡಿದ್ದೀನಿ, ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಕೇಳಲ್ಲ.
ಹೇಳು ಸುನೀತಾ.
ನಿಮಗೆ ಕುಡಿಯೋ ಅಭ್ಯಾಸ ಏನಿಲ್ಲ ಅಲ್ವಾ?
ಸುನೀತಾ, ಮದುವೆಗ್ ಮುಂಚೆ ಎಂತ ಪ್ರಶ್ನೆ ಕೇಳ್ಬಿಟ್ಟೆ. ಕುಡಿಯೋದಿರ್ಲಿ, ಕುಡಿಯೋರ್ ಕಂಡ್ರೆ ನೋಡಕ್ಕೆ ಅಸಹ್ಯ ಆಗೋ ನನ್ನಂತರ್ಗೆ ಮದುವೆಗ್ ಮುಂಚೆ ಎಂತ ಪ್ರಶ್ನೆ ಕೇಳ್ಬಿಟ್ಟೆ. ನಿನ್ನಣಗೂ ಸತ್ಯ ಸುನೀತಾ.
ಬಿಡ್ತು ಅನ್ನಿ, ಇಷ್ಟಕ್ಕೆಲ್ಲ ಆಣೆ ಹಾಕಿಡ್ತೀರಾ? ನೋಡಿ, ನನಗೆ ಕುಡಿಯೋರ್ ಕಂಡ್ರೆ ತುಂಬ ಭಯ ಆಗುತ್ತೆ. ನನ್ಗೆ ಅಸಹ್ಯ ಕೂಡ ಅವ್ರನ್ನ ನೋಡೋಕ್ಕೆ, ಅದಕ್ಕೆ ಕೇಳಿದೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಮನಸ್ ಬಿತ್ತು ಮಾತಾಡೋ ನಿನ್ನಂತ ಹೆಣ್ಣನ್ ಕಂಡ್ರೆ ತುಂಬಾ ಇಷ್ಟ ಸುನೀತಾ. ಹೇಗೂ ನಾಳೆ ನಾನು ಹೆಂಡತಿ ಆಗೋಳಲ್ವಾ, ನೀನೇನೇ ಕೇಳಿದ್ರು ನಾನು ಬೇಜಾರ್ ಮಾಡ್ಕೊಳ್ಳಲ್ಲ. ಆದ್ರೆ ನಿನ್ನ ನೋಡ್ದ ಮೊದಲನೇ ದಿನನೇ ಈ ಮಲ್ಲಿಗೆ ಹೂ ತಗೋ ಬಂದಿದ್ದೀನಿ, ತಗೋ ಸುನೀತಾ.
ನೋಡಿ, ನೀವು ತಂದಿರೋ ಈ ಮಲ್ಗೆಯವನ್ನ ಮುಂಬೆಳಕಿನ ಮಡದಿಯಾಗಿ ಬರೋ ನನ್ನ ಮುಡಿಗೆ ನೀವೇ ನಿಮ್ಮ ಕೈಯಾರ ಮುಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ?
ಸುನೀತಾ, ನಮ್ ಎಂಗೇಜ್ಮೆಂಟ್ ಅಲ್ಲಿ ಹೂವು ಮುಡಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ಅಂತ ಅವಕಾಶ ಇವತ್ತೇ ಸಿಕ್ಕಿದೆ ಅಂದ್ಮೇಲೆ ಬೇಡ ಅಂತೀನೇನೆ. ಸ್ವಲ್ಪ ಆ ಕಡೆ ತಿರ್ಗಿ. ದೂರ ಕಲಿಲ್ಲ.